ಅಸ್ಸಲಾಮು ಅಲೈಕುಂ. ಜಿನ್ಗಳ ಬಗ್ಗೆ ಕೇಳಿದಾಗ ನಿಮ್ಮ ಮನಸ್ಸಿನಲ್ಲಿ ಏನು ಬರುತ್ತದೆ? ಅಲಾವುದ್ದೀನ್ನ ಮಾಯಾದೀವಿಗೆಯ ಜಿನ್ನ, ಇಲ್ಲವೇ ರಹಸ್ಯಮಯವಾದ ಏನೋ ಒಂದು? ಜಿನ್ಗಳನ್ನು ನಾವು ನಿಜವಾಗಿಯೂ ನೋಡಬಹುದೇ? ಅವರೊಂದಿಗೆ ಸಂಪರ್ಕ ಸಾಧಿಸಬಹುದೇ? ಇಂದು ನಾವು ಈ ರಹಸ್ಯಗಳನ್ನು ಅನುಸರಿಸಲಿದ್ದೇವೆ. ಇಸ್ಲಾಮಿನ ದೃಷ್ಟಿಕೋನದಿಂದ ಜಿನ್ಗಳ ಬಗ್ಗೆ ಒಟ್ಟಿಗೆ ಕಂಡುಕೊಳ್ಳೋಣ. ಈ ವಿಡಿಯೋ ನಿಮ್ಮನ್ನು ಆಶ್ಚರ್ಯಚಕಿತಗೊಳಿಸಲಿದೆ, ಆದ್ದರಿಂದ ಕೊನೆಯವರೆಗೂ ನೋಡಿ. ಜಿನ್ಗಳ ಬಗ್ಗೆ ಕೇಳಿದಾಗ ನಾವು ಯೋಚಿಸುವುದು ಅಲಾವುದ್ದೀನ್ನ ದೀವಿಗೆಯಲ್ಲಿರುವ ಜಿನ್ನ ಬಗ್ಗೆಯೇ ಅಲ್ಲವೇ? ಆದರೆ ಜಿನ್ಗಳು ಕೇವಲ ಕಥೆಗಳಲ್ಲಿ ಮಾತ್ರ ಇರುವ ಪಾತ್ರಗಳಲ್ಲ. ಇಸ್ಲಾಮಿನಲ್ಲಿ ಜಿನ್ಗಳು ಮನುಷ್ಯರಂತೆಯೇ ಬುದ್ಧಿವಂತಿಕೆ ಮತ್ತು ಜವಾಬ್ದಾರಿಯನ್ನು ಹೊಂದಿರುವ ಒಂದು ಜಾತಿಯಾಗಿವೆ. ಕುರಾನ್ನಲ್ಲಿ ಅಲ್ಲಾಹ್ ಹೇಳುತ್ತಾನೆ, ಮನುಷ್ಯರನ್ನು ಮತ್ತು ಜಿನ್ಗಳನ್ನು ಕೇವಲ ತನ್ನನ್ನು ಆರಾಧಿಸಲು ಮಾತ್ರ ಸೃಷ್ಟಿಸಿದ್ದಾಗಿ. ಆದ್ದರಿಂದ ಜಿನ್ಗಳು ನಿಜವಾದವು, ಆದರೆ ನಾವು ಅವರನ್ನು ಏಕೆ ನೋಡಲಾರೆವು? ಕಾರಣ, ಮನುಷ್ಯನ ದೃಷ್ಟಿಶಕ್ತಿಗೆ ಸೀಮಿತತೆ ಇದೆ. ಸಾಮಾನ್ಯ ಮನುಷ್ಯನ ಕಣ್ಣಿಗೆ ಸೊನ್ನೆ ಮಿಲಿಮೀಟರ್ನಿಂದ ಅರವತ್ತು ಹರ್ಟ್ಸ್ವರೆಗಿನ ವಸ್ತುಗಳನ್ನು ಮಾತ್ರ ನೋಡಲು ಸಾಧ್ಯ. ಜಿನ್ಗಳು ಮತ್ತು ಮಲಕ್ಗಳು ಈ ಮಿತಿಯನ್ನು ಮೀರಿವೆ. ಆದ್ದರಿಂದ ನಾವು ಅವರನ್ನು ಸಾಮಾನ್ಯವಾಗಿ ನೋಡಲಾರೆವು. ಆದರೆ ಆಸಕ್ತಿದಾಯಕ ವಿಷಯವೆಂದರೆ, ಕೆಲವು ಪ್ರಾಣಿಗಳಿಗೆ ಈ ಮಿತಿಯನ್ನು ಮೀರಿ ನೋಡಲು ಸಾಧ್ಯವಿದೆ. ಅದಕ್ಕಾಗಿಯೇ ಕೆಲವು ಪ್ರಾಣಿಗಳು ಜಿನ್ಗಳನ್ನು ಮತ್ತು ಮಲಕ್ಗಳನ್ನು ನೋಡುತ್ತವೆ. ಇತ್ತೀಚೆಗೆ ಮದೀನಾದಲ್ಲಿ ಒಂದು ವಿಡಿಯೋ ವೈರಲ್ ಆಗಿತ್ತು. ಮಸ್ಜಿದ್ ನಬವಿಯಲ್ಲಿ ಜಿನ್ ಬಂದಿತ್ತು ಎಂದು, ಅದು ಫೋಟೋದಲ್ಲಿ ಸೆರೆಯಾಗಿದೆ ಎಂದು ಹೇಳಲಾಗಿತ್ತು. ಆದರೆ ಆ ವಿಡಿಯೋ ಸುಳ್ಳು. ಅಂತಹ ಸುದ್ದಿಗಳು ಹೆಚ್ಚಾಗಿ ಮೂಢನಂಬಿಕೆಗಳನ್ನು ಹರಡಲು ರಚಿಸಲಾಗುತ್ತವೆ. ಆದಾಗ್ಯೂ ಕೆಲವು ಮನುಷ್ಯರಿಗೆ ಜಿನ್ಗಳನ್ನು ಮತ್ತು ಮಲಕ್ಗಳನ್ನು ನೋಡಲು ಸಾಧ್ಯವಾಗಿದೆ. ಅಲ್ಲಾಹ್ನೊಂದಿಗೆ ಸನಿಹವಿರುವವರಿಗೆ ಅಥವಾ ಆಶೀರ್ವಾದ ಪಡೆದವರಿಗೆ ಇದು ಸಾಧ್ಯವಾಗುತ್ತದೆ. ಉದಾಹರಣೆಗೆ, ಬದರ್ ಯುದ್ಧದಲ್ಲಿ ಶತ್ರುಪಡೆಯ ನಾಯಕ ಅಬೂ ಸುಫಿಯಾನ್ ಮಲಕ್ಗಳನ್ನು ನೋಡಿದ್ದ. ಅದೇ ರೀತಿ ಜೀಲಾನಿ ರಹಮತುಲ್ಲಾಹಿ ಅಲೈಹಿ ಇಬ್ಲೀಸ್ನನ್ನು ನೋಡಿ ಅವನನ್ನು ಮುಟ್ಟಿದ್ದ ಎಂದು ಇತಿಹಾಸ ಹೇಳುತ್ತದೆ. ಇತಿಹಾಸವನ್ನು ನೋಡಿದರೆ ಮನುಷ್ಯ ಜಿನ್ ಸಂಬಂಧ ಅಪರೂಪವೇನಲ್ಲ. ಸುಲೈಮಾನ್ ನಬಿ ಅಲೈಹಿಸ್ಸಲಾಂ ಬಿಲ್ಕೀಸ್ ರಾಣಿಯ ಸಿಂಹಾಸನವನ್ನು ದೂರದಿಂದ ತರಲು ಜಿನ್ಗಳಿಗೆ ಕೇಳಿದ್ದರು. ಒಬ್ಬ ಜಿನ್, ನೀವು ಎದ್ದು ನಿಲ್ಲುವ ಮೊದಲು ನಾನು ತಂದುಕೊಡುತ್ತೇನೆ ಎಂದ. ಆದರೆ ಅಲ್ಲಿದ್ದ ಒಬ್ಬ ವಲಿಯು, ನೀವು ಕಣ್ಣು ಮುಚ್ಚಿ ತೆರೆಯುವ ಮೊದಲು ನಾನು ತಂದುಕೊಡುತ್ತೇನೆ ಎಂದ. ಮೊಹಮ್ಮದ್ ನಬಿಯವರ ಮಜ್ಲಿಸ್ನಲ್ಲಿ ಜಿನ್ಗಳು ಬಂದಿದ್ದವು ಎಂದು ಇತಿಹಾಸ ಹೇಳುತ್ತದೆ. ಆದರೆ ಜಿನ್ಗಳೊಂದಿಗಿನ ಸಂಬಂಧಕ್ಕೆ ಇಸ್ಲಾಂ ಕಟ್ಟುನಿಟ್ಟಾದ ಮಿತಿಗಳನ್ನು ವಿಧಿಸಿದೆ. ಮುಸ್ಲಿಮೇತರ ಜಿನ್ಗಳಿಂದ ಸಹಾಯ ಕೇಳುವುದು ದೊಡ್ಡ ಪಾಪ. ಇದು ಇಸ್ಲಾಂನಿಂದ ಹೊರಗೆ ಹೋಗಲು ಕಾರಣವಾಗಬಹುದು. ಆದರೆ ಮಲಕ್ಗಳ ಸಹಾಯವು ಅಲ್ಲಾನ ಕೃಪೆಯಾಗಿ ಲಭ್ಯವಾಗುತ್ತದೆ. ಬದರ್ ಯುದ್ಧದಲ್ಲಿ ಮುಸ್ಲಿಮರಿಗೆ ಮೂರು ಸಾವಿರ ಮಲಕ್ಗಳನ್ನು ಅಲ್ಲಾಹ ಕಳುಹಿಸಿದ್ದ.
ಆದ್ದರಿಂದ ಜಿನ್ಗಳನ್ನು ನೋಡಬಹುದೇ? ಹೌದು, ಅಲ್ಲಾನ ಕೃಪೆಯಿಂದ ದೃಷ್ಟಿಶಕ್ತಿ ಲಭಿಸಿದರೆ ನೋಡಬಹುದು. ಆದರೆ ಸಾಮಾನ್ಯ ಮನುಷ್ಯನಿಗೆ ಇದು ಸಾಧ್ಯವಿಲ್ಲ. ಈ ಮಿತಿಯು ಅಲ್ಲಾನ ಕರುಣೆಯಾಗಿದೆ. ಏಕೆಂದರೆ ಜಿನ್ಗಳನ್ನು ಅಥವಾ ಮಲಕ್ಗಳನ್ನು ಯಾವಾಗಲೂ ನೋಡುತ್ತಿದ್ದರೆ ಈ ಲೋಕದಲ್ಲಿ ಶಾಂತಿಯಿಂದ ಬದುಕಲು ಸಾಧ್ಯವಿಲ್ಲ. ನೀವು ಏನು ಯೋಚಿಸುತ್ತೀರಿ? ಜಿನ್ಗಳ ಬಗ್ಗೆ ಏನಾದರೂ ಕೇಳಿದ್ದೀರಾ? ಕಾಮೆಂಟ್ನಲ್ಲಿ ಹೇಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ಜ್ಞಾನಕ್ಕಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.